ಜನನಿ ಯೋಜನೆ ಮಹಿಳೆಯರಿಗೆ ಸಿಗಲಿದೆ ₹5000. ಈ ರೀತಿ ಅರ್ಜಿ ಸಲ್ಲಿಸಬೇಕು. ಗರ್ಭಿಣಿ ಮಹಿಳೆಯರಿಗೆ ಮೊದಲ ಹೆರಿಗೆಯ ವೇಳೆ ಮೂರು ಕಂತುಗಳಲ್ಲಿ ₹6000 ಹಣ ಪಾವತಿ ಮಾಡುವ ಕೇಂದ್ರ ಸರ್ಕಾರದ ಯೋಜನೆ. ಪೋಷಣೆ, ಆರೋಗ್ಯಕ್ಕೆ ನೇರ ನಗದು ನೆರವು. ಮೂರು ಹಂತಗಳಲ್ಲಿ ₹6000 ನಗದು ಪಾವತಿ. ಮೊದಲ ಗರ್ಭಧಾರಣೆಗೆ ಮಾತ್ರ ಯೋಜನೆಯ ಪ್ರಯೋಜನ. ಅಂಗನವಾಡಿ ಕೇಂದ್ರ ಅಥವಾ ಆರೋಗ್ಯ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಕೆ. ಮಹಿಳೆಯೊಬ್ಬಳು ತಾಯಿಯಾಗುವ ಸಮಯ ದೇಹಾತ್ಮಕ ಹಾಗೂ ಆರ್ಥಿಕವಾಗಿ ಆಕೆಗೆ ಸಾಕಷ್ಟು ಸವಾಲುಗಳು ಎದುರಾಗ್ತವೆ. ಇದರರ್ಥ ಸರಿಯಾದ ಆಹಾರ ಕ್ರಮ, ವಿಶ್ರಾಂತಿ ಹಾಗೂ ಆಸ್ಪತ್ರೆಯ ಸಹಾಯ ಅವಶ್ಯಕವಾಗಿರುತ್ತೆ. ಈ ಹಿನ್ನೆಲೆ ಕೇಂದ್ರ ಸರ್ಕಾರ 2017ರಿಂದ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ PMMVY ಹೆಸರಿನಲ್ಲಿ ವಿಶಿಷ್ಟ ನೆರವು ಒದಗಿಸುತ್ತದೆ. ಈ ಯೋಜನೆಯಡಿ 19 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಮೊದಲ ಗರ್ಭಧಾರಣೆಗೆ ಮಾತ್ರ ಮೂರು ಹಂತಗಳಲ್ಲಿ ₹6000 ನಗದು ಸಹಾಯಧನವನ್ನ ಒದಗಿಸಲಾಗುತ್ತೆ. ಇದರ ಪೈಕಿ ₹5000ಗಳನ್ನ PMMVY ಇಂದ ಮತ್ತು 1000 ರುಗಳನ್ನ ಜನನಿ ಸುರಕ್ಷಾ ಯೋಜನೆಯಡಿಯಲ್ಲಿ ಪಾವತಿಸಲಾಗುತ್ತದೆ. ಈ ಪಾವತಿಯನ್ನು ನೇರವಾಗಿ ಫಲಾನುಭವಿಯ ಬ್ಯಾಂಕ್ ಖಾತೆಗೆ ಅಥವಾ ಅಂಚೆಯ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಮೊದಲ ಕಂತಿನ ₹1000 ಅನುಮೋದಿತ ಆರೋಗ್ಯ ಕೇಂದ್ರ ಅಥವಾ ಅಂಗನವಾಡಿ ಕೇಂದ್ರದಲ್ಲಿ ಹೆರಿಗೆಗಾಗಿ ನೋಂದಾಯಿಸಿದ ಮೇಲೆ ದೊರೆಯುತ್ತದೆ. ಗರ್ಭಧಾರಣೆಯ 6 ತಿಂಗಳು ಕಳೆದ ಬಳಿಕ ಮತ್ತೊಂದು ₹2000 ಲಭ್ಯವಾಗುತ್ತದೆ. ಮೂರನೇ ಕಂತಿನ ₹2000 ಹಣ ಮಗುವಿಗೆ ಮೊದಲ ಡೋಸ್ ಲಸಿಕೆಗಳನ್ನು ಹಾಕಿಸಿದ ನಂತರ ಲಭ್ಯವಾಗುತ್ತದೆ. MCP card, Mother and Child Protection Card ಪೂರಕ ದಾಖಲೆ ಆಗುತ್ತದೆ. ಅರ್ಜಿ ಪ್ರಕ್ರಿಯೆ ಸರಳವಾಗಿದೆ. ಮಹಿಳೆ ಮತ್ತು ಪತಿಯ ಆಧಾರ್, ಬ್ಯಾಂಕ್ ಖಾತೆಯ ವಿವರ, MCP card, ಸಂಪರ್ಕ ಮಾಹಿತಿ ಮೊದಲಾದವುಗಳನ್ನ ಅರ್ಜಿ ಫಾರ್ಮ್ 1A, 1B, 1C ಮೂಲಕ ಸಲ್ಲಿಸಬೇಕು. ವೆಬ್ಸೈಟ್ ಬಂದು ನಿಮಗೆ http://wcd.nic.in ವೆಬ್ಸೈಟ್ನಿಂದ ಅರ್ಜಿ ಡೌನ್ಲೋಡ್ ಮಾಡಬಹುದು ಅಥವಾ ನೇರವಾಗಿ ಅಂಗನವಾಡಿ ಕೇಂದ್ರದಲ್ಲಿ ಪಡೆಯಬಹುದಾಗಿರುತ್ತೆ. ಯೋಜನೆಯ ಉದ್ದೇಶ ಇಷ್ಟೇ ಸ್ನೇಹಿತರೆ, ಹಣ ನೀಡುವುದು ಮಾತ್ರ ಅಲ್ಲ, ತಾಯಿಗೆ ವಿಶ್ರಾಂತಿ, ಆರೋಗ್ಯ ಕಾಳಜಿ ಹಾಗೂ ಶಿಶು ಮರಣ ಪ್ರಮಾಣ ಕಡಿಮೆ ಮಾಡುವ ಉದ್ದೇಶವಿದೆ. ಆಯಾ ಹಂತದ ANC ತಪಾಸಣೆ ಹಾಗೂ ಲಸಿಕೆ ಪ್ರಮಾಣ ಪತ್ರಗಳು ಅಗತ್ಯವಿದೆ. ಈ ಯೋಜನೆಯಡಿ ಹಣವನ್ನು ಒಂದೇ ಬಾರಿ ಮಾತ್ರ ಪಡೆಯಲಾಗುತ್ತದೆ. ಮುಂದಿನ ಗರ್ಭಧಾರಣೆಯಲ್ಲಿ ಇದೇ ಯೋಜನೆಯ ಪ್ರಯೋಜನ ಸಿಗುವುದಿಲ್ಲ. ಪೌಷ್ಟಿಕತೆ, ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಈ ಯೋಜನೆ ನಿಜಕ್ಕೂ ಆಶಾದಾಯಕ. ಸರ್ಕಾರದ ಈ ಸದುದ್ದೇಶಿಕ ಕ್ರಮ ಗ್ರಾಮೀಣ ಹಾಗೂ ಹಿಂದುಳಿದ ವರ್ಗದ ಮಹಿಳೆಯರಿಗೆ ಹೊಸ ಭರವಸೆಯನ್ನ ತರಲಿದೆ. ಶಿಶು ಹಾಗೂ ತಾಯಿಗೆ ಆರೋಗ್ಯವಂತ ಭವಿಷ್ಯ ನಿರ್ಮಾಣದ ಕಡೆಗೆ ಈ ಯೋಜನೆಯ ಹೆಜ್ಜೆ ಬಹುಮುಖ್ಯವಾಗಿರುತ್ತದೆ.